ಪ್ರಾಡಕ್ಟ್ಗೆ ಕರೆಂಟ್ ಇಲ್ಲ ಅಂದ್ರೂ ಕೂಡ ನೀವು ಲೈಟ್ ಕೂಡ ಆನ್ ಮಾಡ್ಕೋಬಹುದು, ಮತ್ತೆ fan ಕೂಡ ಆನ್ ಮಾಡ್ಕೋಬಹುದು. ಹಾಗೆ ನಿಮ್ಮ ಮೊಬೈಲ್ ಬ್ಲೂಟೂತ್ ಮೂಲಕ ಇದರಲ್ಲಿ MP3 ಕೂಡ ಪ್ಲೇ ಕೂಡ ಮಾಡ್ಕೋಬಹುದು. ಟು Gadget World ಕನ್ನಡ. ಈ ಒಂದು ಬೇಸಿಗೆ ಟೈಮಲ್ಲಿ ತುಂಬಾನೇ ಯೂಸ್ಫುಲ್ ಆಗುವಂತ ಒಂದು ಯೂನಿಕ್ ಆದ ಪ್ರಾಡಕ್ಟ್ ಇವತ್ತು ನನ್ನ ಹತ್ರ ಇದೆ. ಹೌದು, ಈ ಒಂದು fan ನಿಮಗೆ ಕರೆಂಟ್ ಇಲ್ಲ ಅಂದ್ರೂ ಕೂಡ fan ರನ್ ಮಾಡ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ MP3 ಕೂಡ ಪ್ಲೇ ಮಾಡ್ಬೋದು, ಬ್ಲೂಟೂತ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, FM ಕೂಡ ಆನ್ ಮಾಡ್ಕೋಬಹುದು. ಹಾಗೆ ಇದರಲ್ಲಿ ಲೈಟ್ಸ್ ಕೂಡ ನೀವು ಆನ್ ಮಾಡಿಕೊಂಡು, ಸೊ ಕರೆಂಟ್ ಇಲ್ಲ ಅಂದ್ರೂ ಕೂಡ 2 ಗಂಟೆ 3 ಗಂಟೆ ಅಷ್ಟು ಕಾಲ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಆ ಥರ ಒಂದು ಪ್ರಾಡಕ್ಟ್ ಇವತ್ತು ನನ್ನ ಹತ್ರ ಇದೆ. ಸೊ ಗಮನಿಸಬಹುದು, ನನ್ನ ಹತ್ರ 24 ಎನರ್ಜಿ ಅನ್ನೋ ಒಂದು ಕಂಪ್ನಿಯ ಒಂದು ಪ್ರಾಡಕ್ಟ್ ಇದಾಗಿರುವಂಥದ್ದು. ಕೆಲವೊಂದಷ್ಟು ಯೂನಿಕ್ ಆದ ಫೀಚರ್ಸ್ಗಳು ಕೂಡ ಇದೆ. ಬನ್ನಿ, ಈ ಒಂದು ಪ್ರಾಡಕ್ಟ್ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಇದು ಯಾವ ಥರ ಎಲ್ಲ ಕೆಲಸ ಮಾಡುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಪ್ರಾಡಕ್ಟ್ ನೋಡೋಕ್ಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಆಕ್ಚುಲಿ 1200 ರುಪೀಸ್ ಒಂದು ಬಜೆಟ್ಗೆ ಒಳ್ಳೆ ಕ್ವಾಲಿಟಿಯ ಮೆಟೀರಿಯಲ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಹೌದು, ಇದೊಂದು ಸ್ಟ್ರಾಂಗೆಸ್ಟ್ ABS plastic build ಇಂದ ರೆಡಿ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಹಾಗೆ ಈ ಪ್ಯಾನ್ ನಿಮಗೆ 90 ಡಿಗ್ರಿವರೆಗೂ ಕೂಡ ಟಿಲ್ಟ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಆ ರೀತಿಯಾಗಿದ್ದರೆ ಟಿಲ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಇದರಲ್ಲಿ ಸುಮಾರು ಯೂನಿಕ್ ಆದ ಆಪ್ಷನ್ಸ್ಗಳಿದೆ. ಮೊದಲಿಗೆ ಇದರ ಈ ಬ್ಯಾಕ್ ಸೈಡ್ ನಿಮಗೆ ನೋಡೋಕೆ ಈ ತರ ಕಾಣಿಸುತ್ತೆ. ಇದೊಂದು Chargeable fan ಅಂತ ಹೇಳ್ಬೋದು. ಹೌದು, ಗಮನಿಸಬಹುದು, ಇದರಲ್ಲಿ ನಿಮಗೆ 1500 1500ನ ಎರಡು ಶೆಲ್ಗಳಿದೆ, ಅಂದ್ರೆ ಎರಡು ಬ್ಯಾಟ್ರಿಗಳಿದೆ. 3000 mAh ನ ಒಂದು ಲಿಥಿಯಂ I battery ಆಯ್ತಾ. ನಾರ್ಮಲ್ ಬ್ಯಾಟ್ರಿ ಕೊಟ್ಟಿಲ್ಲ, ಲಿಥಿಯಂ I battery ಕೊಟ್ಟಿದ್ದಾರೆ. ತುಂಬಾನೇ ಬಾಳಿಕೆ ಬರುವಂತ ಒಂದು ಲಿಥಿಯಂ ಬ್ಯಾಟ್ರಿ ಅಂತಾನೆ ಹೇಳ್ಬೋದು. ಈ ಒಂದು ಪ್ರಾಡಕ್ಟ್ ನಿಮಗೆ ಫ್ರಂಟ್ ಇಂದ ನೋಡೋಕೆ ಈ ರೀತಿ ಕಾಣಿಸುತ್ತೆ. ಈ ಪ್ಯಾನ್ ಮಧ್ಯದಲ್ಲಿ ಒಂದು LED light ಸಹ ಇದೆ. ಹಾಗೆ ಈ ಒಂದು ಪ್ಯಾನ್ ಸೈಜ್ ಬಂದ್ಬಿಟ್ಟು 8 ಇಂಚಸ್ ನ ಡಯಾಮೀಟರ್ fan ನ ಹಾಕಿರುವಂತದ್ದು. ಸೊ ಹಾಗೆ ಕೆಳಗಡೆ ಬಂದ್ರೆ ನಿಮಗೆ ಕೆಲವೊಂದಷ್ಟು ಯೂನಿಕ್ ಆದ ಆಪ್ಷನ್ಸ್ ಗಳಿದೆ. ಇದರಲ್ಲಿ ಎರಡೆರಡು ಸ್ಪೀಕರ್ ಕೂಡ ಇದೆ. ಅಂದ್ರೆ ನೀವೇನಾದ್ರು FM on ಮಾಡ್ಕೊಳ್ತೀನಿ ಅಂದ್ರೆ, USB ಏನಾದ್ರು ಹಾಕೊಂಡು ಯೂಸ್ ಮಾಡ್ತೀನಿ ಅಂತಂದ್ರೆ ಎರಡೆರಡು 5 ವ್ಯಾಟ್ನ ಎರಡೆರಡು ಸ್ಪೀಕರ್ ಕೂಡ ಇದೆ. ಅಂದ್ರೆ ಟೋಟಲ್ ಆಗಿ 10 ವ್ಯಾಟ್ನ ಸ್ಪೀಕರ್ ಕೂಡ ಇದರಲ್ಲಿ ಅಳವಡಿಸಿದ್ದಾರೆ. ಇಲ್ಲಿ ಕೆಳ ಮಧ್ಯದಲ್ಲಿ ಬಂದ್ರೆ ತುಂಬಾನೇ ಆಪ್ಷನ್ಸ್ ಗಳಿದೆ. ಮೊದಲಿಗೆ ಇದರಲ್ಲಿ ಔಟ್ಪುಟ್ ಎರಡು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಹಾಗೆ ಒಂದು LED ಒಂದು ಬಟನ್ ಸಹ ನೀಡಿದ್ದಾರೆ. LED buttons ಇಲ್ಲಿ ಗಮನಿಸಬಹುದು. ಫಸ್ಟ್ ಟ್ಯಾಪ್ ಮಾಡಿದ್ರೆ ನಿಮಗೆ ನಾರ್ಮಲ್ ಬ್ರೈಟ್ನೆಸ್ ಬರುತ್ತೆ. ಸೊ ನಿಮ್ಗೆ ಇನ್ನೂ ಬ್ರೈಟ್ನೆಸ್ ಏನಾದ್ರು ಬೇಕು ಅಂತಂದ್ರೆ ಅದೇ ಬಟನ್ ನೀವು ಮತ್ತೆ ಪ್ರೆಸ್ ಮಾಡಿದ್ರೆ ನಿಮಗೆ ಮತ್ತೆ ಇನ್ನೊಂದು ಸ್ವಲ್ಪ ಬ್ರೈಟ್ ಜಾಸ್ತಿ ಬರುತ್ತೆ. ಸೊ ನೀವು ಲೈಟ್ ಕೂತ್ರೆ ಲೈಟ್ ಮಾತ್ರನೇ ಕೂಡ ಆನ್ ಕೂಡ ಇದರಲ್ಲಿ ಮಾಡ್ಕೊಳ್ಬೋದು. ಮತ್ತೆ ಅದೇ ಒಂದು ಬಟನ್ ನೀವು ಮತ್ತೆ ಪ್ರೆಸ್ ಮಾಡಿದ್ರೆ ಲೈಟ್ ಕೂಡ ಆಫ್ ಆಗುತ್ತೆ. ಇನ್ನು ನೀವು fan ಆನ್ ಮಾಡ್ಕೋಬೇಕು ಅಂತಂದ್ರೆ ನೀವು ಗಮನಿಸಬಹುದು, ಫಸ್ಟ್ ಸ್ಪೀಡು, ಸೆಕೆಂಡ್ ಸ್ಪೀಡು ಮತ್ತೆ ಮೂರನೇ ಸ್ಪೀಡು ತುಂಬಾನೇ ಹೈ ಪ್ರೆಷರ್ ಅಂತ ಹೇಳ್ಬೋದು. ಅಂತಂದ್ರೆ ಈ ಒಂದು ಬ್ಯಾಟ್ರಿಯಿಂದ ವರ್ಕ್ ಆಗೋ ಥರ ಫೀಲೇ ಅನ್ಸಲ್ಲ ನಿಮಗೆ. ಯಾವುದೋ ಒಂದು ಕರೆಂಟಿಂದ ನೀವು fan ಆನ್ ಮಾಡಿರೋ ಥರ ಫೀಲ್ ಆಗ್ತದೆ. ಯಾಕಂದ್ರೆ ಅಷ್ಟೊಂದು ತುಂಬಾನೇ ಫಾಸ್ಟ್ ಆಗಿರುವಂಥ ಒಂದು fan ಸ್ಪೀಡ್ನ ಇದರಲ್ಲಿ ಅಳವಡಿಸಿದ್ದಾರೆ. ಮತ್ತೆ ಅದನ್ನೇ ಟ್ಯಾಪ್ ಮಾಡಿದ್ರೆ ನೀವು ಕಂಪ್ಲೀಟ್ ಆಗಿ ಈ ಒಂದು fan ಆಫ್ ಆಗಿಬಿಡುತ್ತೆ. ಸೊ ಸೆಕೆಂಡ್ ಬಂದ್ಬಿಟ್ಟು ಇಲ್ಲಿ ಗಮನಿಸಬಹುದು, ಇದರಲ್ಲಿ ಇನ್ಪುಟ್ 5 ವ್ಯಾಟ್ನ ಒಂದು ಚಾರ್ಜರ್ ಮೂಲಕ ನೀವು ಇದನ್ನ ಚಾರ್ಜ್ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಒಂದು ಅಡಾಪ್ಟರ್ ಇರುತ್ತೆ ನೋಡಿ, ಈಗ ನಿಮ್ಮ ಮೊಬೈಲಲ್ಲಿ ಏನಾದರೂ ನೀವು ಚಾರ್ಜ್ ಮಾಡ್ತೀರಲ್ಲ, ಸಿ ಟೈಪ್ ಡೈರೆಕ್ಟ್ ಆಗಿ ಇದಕ್ಕೆ ಹಾಕೊಂಡು ಕೂಡ ಆರಾಮಾಗಿ ಇದನ್ನ ಚಾರ್ಜ್ ಕೂಡ ಮಾಡ್ಕೋಬಹುದು. ಚಾರ್ಜ್ ಹಾಕೊಂಡ್ರೆ ನಿಮಗೆ ಗ್ರೀನ್ ಕಲರ್ ಅಲ್ಲಿ ಚಾರ್ಜಿಂಗ್ ಆಗುವಂತ ಒಂದು ಇಂಡಿಕೇಶನ್ ಕೂಡ ಕಾಣಿಸುತ್ತೆ. ಹಾಗೆ ಪವರ್ ಏನಾದ್ರು ಆನ್ ಮಾಡಿದ್ರೆ ಗಮನಿಸಬಹುದು, ಪವರ್ ಏನಾದ್ರು ಆನ್ ಮಾಡಿದ್ರು ಕೂಡ ನಿಮ್ಗೆ ಇಲ್ಲಿ ಇಂಡಿಕೇಶನ್ ಕೊಡುವಂಥದ್ದು. ಇನ್ನು ಮೂಡ್ಸ್ ಅಲ್ಲಿ ಬಂದ್ರೆ ಗಮನಿಸಬಹುದು, ಇಲ್ಲಿ ಬ್ಲೂಟೂತ್ ಮೂಡ್ ಕೂಡ ಇದೆ. ಈ ಒಂದು ಸ್ಪೀಕರ್ನ ನೀವು ಆನ್ ಮಾಡ್ಕೋಬೇಕು ಅಂತಂದ್ರೆ ಜಸ್ಟ್ ಆನ್ ಮಾಡಿದ್ರೆ ಸೊ ಆನ್ ಆಗುತ್ತೆ.
24 Energy World of Music.
So ಈ ಥರ ಆಗುತ್ತೆ.
Bluetooth mode.
So ಇದರಲ್ಲಿ ಬ್ಲೂಟೂತ್ ಮೂಡ್ ಕೂಡ ಇದೆ. ಈಗ ಬ್ಲೂಟೂತ್ ಮೂಡ್ಗಿದೆ. ನೀವೇನಾದರೂ FM ಏನಾದ್ರು ಆನ್ ಮಾಡ್ಕೋಬೇಕು ಅಂದರೆ ಈ ಥರ ಮತ್ತೆ ನೋಡ್ಬೋದು, FM mood ಕೂಡ
FM mode.
Bluetooth mode.
ಮಾಡ್ಕೋಬೋದು. ಹಾಗೆ ಬ್ಲೂಟೂತ್ ಮೂಡ್ ಕೂಡ ಹಾಕೋಬೋದು. ಹಾಗೆ ನೀವು USB ಮೂಲಕ ಅಂದರೆ ನಿಮ್ಮ ಹತ್ರ ಪೆನ್ ಡ್ರೈವ್ ಅಥವಾ ಪೆನ್ ಡ್ರೈವ್ ಇದ್ದರೆ ಪೆನ್ ಡ್ರೈವ್ ಕೂಡ ಹಾಕೋಬೋದು, ಇಲ್ಲಾಂದರೆ ಜಸ್ಟ್ ಒಂದು ಮೆಮೊರಿ ಕಾರ್ಡ್ ಇದ್ದರೆ ಮೆಮೊರಿ ಕಾರ್ಡ್ ಕೂಡ ಹಾಕೋಬೋದು. ಹಾಗೆ ವ್ಯಾಲ್ಯೂಮ್ ಕೂಡ ಇಲ್ಲೇ ಇನ್ಕ್ರೀಸ್ ಕೂಡ ಮಾಡ್ಕೋಬೋದು ಮತ್ತು ಡೌನ್ ಕೂಡ ಮಾಡ್ಕೋಬೋದು. ತುಂಬಾ ಸಖತ್ತಾಗಿರುವಂಥ ಒಂದು ಯೂನಿಕ್ ಆದ ಒಂದು ಪ್ಯಾನ್ ಅಂತ ಹೇಳ್ಬೋದು. ಅಂತಂದರೆ 3 in 1 ಆಗಿ ಕೆಲಸ ಮಾಡುತ್ತೆ. ಲೈಟ್ ಕೂಡ ಆನ್ ಮಾಡ್ಕೋಬೋದು, ಪ್ಯಾನ್ ಕೂಡ ಆನ್ ಮಾಡ್ಕೋಬೋದು, ಮತ್ತು FM ಕೂಡ ಹಾಕೋಬೋದು. ತುಂಬಾ ಅದ್ಭುತವಾಗಿರುವಂಥ ಒಂದು ಪ್ಯಾನ್ ಅಂತ ಹೇಳ್ಬೋದು. ಇದು ಪ್ಯಾನ್ ಸ್ಪೀಡ್ನ ಟೆಸ್ಟ್ ಮಾಡೋಕ್ಕೆ ಕೆಲವೊಂದಷ್ಟು ಕಾಗದ ಚೂರುಗಳನ್ನು ಕೂಡ ಹಾಕೊಂಡಿದ್ದೀನಿ. ಮೊದಲಿಗೆ ಈ ಒಂದು ಪ್ಯಾನ್ ಸ್ಪೀಡ್ ಟೆಸ್ಟ್ ಮಾಡೋಕ್ಕೆ ಮೊದಲಿಗೆ ಸ್ಪೀಡ್ 1 ಇಟ್ಕೊಂಡಿದ್ದೀನಿ. ಸೊ ಪ್ಯಾನ್ ಸ್ಪೀಡ್ನ 2ನ ಇಟ್ಕೊಳ್ತೀನಿ. ಈಗ ಗಮನಿಸ್ಬೋದು, ಈಗ 3 ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಯಾವ ಥರ ಒಂದು ಸ್ಪೀಡ್ ಇದೆ ಅಂತಂದರೆ ಈ ಒಂದು ಪ್ರಾಡಕ್ಟ್ ನಿಮಗೆ ಬ್ಯಾಟ್ರಿಯಿಂದ ವರ್ಕ್ ಆಗ್ತಿದೆ ಅಂತ ಅನ್ಸೋದೇ ಇಲ್ಲ. ಕಂಪ್ಲೀಟ್ ಆಗಿ ಒಂದು ಕರೆಂಟಿಂದ ನಿಮ್ಗೆ ಯಾವ ಥರ ಅನ್ಸುತ್ತಲ್ಲ ಅದೇ ಥರನೇ ಫೀಲ್ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ ಇದನ್ನ ನೀವು 5 ಅಡಿ ದೂರದಲ್ಲಿ ಇದ್ರೂ ಕೂಡ ಆರಾಮವಾಗಿ ಇದರದ ಒಂದು ಗಾಳಿ ಎಫೆಕ್ಟ್ನ ನೀವು ಪಡಿಬೋದು. ಫ್ಯಾನ್ ಸ್ಪೀಡ್ ಮಾತ್ರ ತುಂಬಾನೇ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಇದರ ಲೈಟ್ ಆಪ್ಷನಿಗೆ ಬಂದರೆ ನೀವೇನಾದರೂ ರಾತ್ರಿ ಹೊತ್ತಲ್ಲಿ ಲೈಟ್ನ ಅಂದರೆ ಲೈಟ್ ಆಟೋಮೆಟಿಕ್ ಕರೆಂಟ್ ಏನಾದ್ರು ಹೋದ್ರೂ ಕೂಡ ಇದರಲ್ಲಿರುವಂಥ ಲೈಟ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ನೀವೇನಾದರೂ ಇವಾಗ ರಾತ್ರಿ ಹೊತ್ತೇನಾದರೂ ಸ್ಟಡಿ ಮಾಡ್ತಿರ್ತೀರಾ ಅನ್ಕೊಳ್ಳಿ, ಅಥವಾ ಏನಾದ್ರು ಓದ್ಕೊಳ್ತಿರ್ತೀರಾ. ಸೊ ಆ ಸಮಯದಲ್ಲಿ ಕರೆಂಟ್ ಹೋದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಅಂದರೆ ಗಾಳಿ ಜೊತೆಗೆ ನಿಮ್ಗೆ ಇದರಲ್ಲಿ ಲೈಟ್ ಕೂಡ ಆನ್ ಮಾಡ್ಕೋಬೋದು. ಸೊ ಗಮನಿಸ್ಬೋದು, ಇದರಲ್ಲಿ 2 ಟೈಪ್ಸ್ ಇರುತ್ತೆ. ಅಂದರೆ ಬ್ರೈಟ್ನೆಸ್ ಕಡಿಮೆ ಬೇಕು ಅಂದರೆ ಬ್ರೈಟ್ನೆಸ್ ಕೂಡ ಕಡಿಮೆ ಕೂಡ ಮಾಡ್ಕೋಬೋದು, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ನೀವು ಲೈಟ್ನ ಆನ್ ಕೂಡ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಬ್ಲೂಟೂತ್ ಆಪ್ಷನ್ ಅಂತಂದ್ರೆ ಇದರಲ್ಲಿರುವಂಥ ಸ್ಪೀಕರ್ ಯಾವ ರೀತಿ ಆನ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಕೆಳಗಡೆ ಬಂದರೆ ನೀವು ಇಲ್ಲಿ ಆನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದರಲ್ಲಿರುವಂಥ ಸ್ಪೀಕರ್ ಇವಾಗ on ಆಗಿದೆ.
24 Energy World of Music.
Bluetooth mode.
So ಬನ್ನಿ ಇವಾಗ ಈ ಒಂದು ಸ್ಪೀಕರ್ ಯಾವ ಥರ ಎಲ್ಲ ಸೌಂಡ್ ಕ್ವಾಲಿಟಿ ಬರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಒಂದು ಪ್ರಾಡಕ್ಟ್ನ ಸೌಂಡ್ ಕ್ವಾಲಿಟಿ ಕೂಡ ಟೆಸ್ಟ್ ಮಾಡೋಣ. ನಿಮ್ಮ ಫೋನಲ್ಲಿ ಬ್ಲೂಟೂತ್ ಮುಖಾಂತರನೂ ಕೂಡ ಇದಕ್ಕೆ ನೀವು ಕನೆಕ್ಟ್ ಕೂಡ ಮಾಡ್ಕೋಬಹುದು. ಅಂದರೆ ಯಾವುದೇ ರೀತಿ ವೈರಿಂಗ್ ಕನೆಕ್ಟ್ ಮಾಡೋದ್ಲೆ ಬ್ಲೂಟೂತ್ ಕೂಡ ಇದೆ, ಹಾಗೆ FM ಕೂಡ ಇದೆ. ಹಾಗೆ ನೀವೇನೇನಿಲ್ಲ ಅಂದ್ರೂ USB ಏನಾರು ಇರುತ್ತಲ್ಲ, ಅಂದರೆ USB ಆಗಲಿ ಮೆಮೊರಿ ಕಾರ್ಡ್ ಹಾಕೊಂಡು ಕೂಡ ನೀವು ಇದರಲ್ಲಿ ಯೂಸ್ ಕೂಡ ಮಾಡ್ಕೋಬಹುದು. ಬಟ್ ನಾನಿವಾಗ ನನ್ನ ಫೋನ್ ಮೂಲಕ ಬ್ಲೂಟೂತ್ ಕನೆಕ್ಷನ್ ಮಾಡಿಕೊಂಡು ಸಾಂಗ್ನ ಕೂಡ ಪ್ಲೇ ಮಾಡ್ತೀನಿ. ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅಂತ ನೋಡ್ಬೋದು. ಇದರಲ್ಲಿರುವಂಥದ್ದು 10 ವ್ಯಾಟ್ನ ಒಂದು ಹೈಫೈ ಸ್ಪೀಕರ್ ಆಯಿತಾ, ಒಂದು ಲೆವೆಲ್ಗೆ ತುಂಬಾ ಇಂಪ್ರೆಸಿವ್ ಆಗಿರುವಂಥ ಒಂದು ಸೌಂಡ್ ಕ್ವಾಲಿಟಿನ ಇದರಲ್ಲಿ ನೀಡಿದ್ದಾರೆ. ಈಗ ಗಮನಿಸ್ಬೋದು, ನಾನಿವಾಗ ಇದರಲ್ಲಿ ಆನ್ ಕೂಡ ಮಾಡ್ತೀನಿ.
ಬುಟ್ಟಿಗ್ ಬಿತ್ತು ಬೀಸದನ ಬಲನ ಬಿಟ್ಟಾಕ ನನ್ನ ಡೌಟ ಸರಿ ಐತಿ ನನ್ನ ರೂಟ.
ಪ್ರಾಡಕ್ಟ್ನ ಬ್ಯಾಕಪ್ ವಿಷಯಕ್ಕೆ ಬರೋದಾದ್ರೆ ಇಲ್ಲಿ ಗಮನಿಸಬಹುದು, ಇವರು ಅಂದರೆ ಕಂಪನಿ ಹೇಳಿರೋ ಪ್ರಕಾರ ನೀವೇನಾದ್ರು ಹೈ ಸ್ಪೀಡಲ್ಲಿ ಏನಾದರೂ ಈ ಒಂದು ಪ್ಯಾನ್ ಯೂಸ್ ಮಾಡ್ತೀನಿ ಅಂದರೆ 2 ಅವರ್ಸ್ವರೆಗೂ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಮೀಡಿಯಂ ಅಂತಂದರೆ ನೀವು ಮೀಡಿಯಂ ಏನಾದ್ರು ಸ್ಪೀಡ್ ಇಟ್ಕೊಂಡ್ರೆ 4 ಅವರ್ಸ್ವರೆಗೂ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಲೋ ಸ್ಪೀಡ್ ಏನಾದ್ರು ಇಟ್ಕೊಂಡ್ರೆ 8 ಅವರ್ಸ್ವರೆಗೂ ಬರುತ್ತೆ ಅಂತ ಹೇಳಿದ್ದಾರೆ. ಇದೇ ನಿಮಗೆ 100% ಅಂತಲ್ಲ, ಇದರಲ್ಲಿ ಹೆಚ್ಚು ಕಡಿಮೆನೂ ಆಗ್ಬೋದು. ಅಂದರೆ ಅರ್ಧ ಗಂಟೆ 1 ಅವರ್ ನಿಮಗೆ ಕಡಿಮೆ ಕೂಡ ಬರಬಹುದು. ಸೊ ಹಾಗೆ ಇನ್ನು ನೀವು LED lights ಮಾತ್ರ ಆನ್ ಮಾಡ್ಕೊಳ್ತೀನಿ ಅಂತಂದರೆ, ಅಂದರೆ ನೀವು ಇವಾಗ ಕರೆಂಟ್ ಹೋದಾಗ fan ಕೂಡ ಆನ್ ಮಾಡ್ಕೊಳ್ತಿಲ್ಲ ಮತ್ತು FM ಕೂಡ ಆನ್ ಮಾಡ್ಕೊಳ್ತೀರಾ, ಓನ್ಲಿ ಫಾರ್ ಲೈಟ್ ಮಾತ್ರ ಆನ್ ಮಾಡ್ಕೊಳ್ತೀನಿ ಅಂತಂದರೆ ಕಂಪನಿ ಹೇಳಿರೋ ಪ್ರಕಾರ ಲೈಟ್ ಟೈಮ್ ಬಂದ್ಬಿಟ್ಟು ಅಪ್ ಟು 20 ಅವರ್ಸ್ವರೆಗೂ ಅಂತ ಹೇಳಿದ್ದಾರೆ. ಅಪ್ರಾಕ್ಸಿಮೇಟ್ಲಿ ಒಂದು ನೀವು ಲೈಟ್ ಮಾತ್ರ ಆನ್ ಮಾಡ್ಕೊಳ್ತೀನಿ ಅಂತಂದರೆ 7ರಿಂದ 8 ಅವರ್ಸ್ವರೆಗೂ ಬರುತ್ತೆ. ಯಾಕಂದರೆ ಇದರಲ್ಲಿ 3000 mAhನ ಒಂದು ಲಿಥಿಯಂ ಬ್ಯಾಟ್ರಿ ನೀಡೋದ್ರಿಂದ ಆರಾಮಾಗಿ 7ರಿಂದ 8 ಅವರ್ಸ್ ಮೇಲ್ಪಟ್ಟುವರೆಗೂ ಬರಬಹುದು. ಬಟ್ ಕಂಪ್ನಿ ಪ್ರಕಾರ ಒಂದು 20 ಅವರ್ಸ್ ಅಂತ ಹೇಳಿದ್ದಾರೆ ಗುರು. ಇನ್ನು ಚಾರ್ಜಿಂಗ್ ಟೈಮ್ ಬಂದ್ಬಿಟ್ಟು 6ರಿಂದ 8 ಅವರ್ಸ್ವರೆಗೂ ನೀವು ಚಾರ್ಜಿಂಗ್ನ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು, ಮೈಸೂರಲ್ಲಿ ಮಂಡಿ ಮೊಹಲ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ ಲಕ್ಷ ಎಂಟರ್ಪ್ರೈಸಸ್ಗೆ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ತೊಗೊಂಡು ಹೋಗ್ಬೋದು. ಇಲ್ಲ ಅಂತಂದ್ರೆ all over Karnataka courier facility ಕೂಡ ಇದೆ. ಸೊ ಅಲ್ಲಿಂದ ನೀವು ಬುಕ್ ಕೂಡ ಮಾಡ್ಕೊಳ್ಬೋದು. ಸೊ ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.